ಕನ್ನಡ ಕಾದಂಬರಿ ಕಥೆಗಳು ಆಡಿಯೋ ಬುಕ್ಸ್ ಧ್ವನಿಯಲ್ಲಿ ಕೇಳಬೇಕಂದ್ರೆ ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ದೊಡ್ಡ ಸಪೋರ್ಟ್. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಆಡಿಯೋ ಬುಕ್ ಪಡೆಯಿರಿ.
ಮಂದಲೆ ಬಿಳಿನೊರೆಯ ತುಹಿನ ಮದಗಜ ಗಮನದಂದದಲ್ಲಿ ನೆರೆ ಬಂದಳಿಂದ್ರ ನಮರಾವತಿಗೆ ತಿರೆಯ ಮೋಹಿನಿಯೊಲಂದದಲ್ಲಿ ಪೆರ್ಬಂಡೆ ಕುಚಗಳ ಸುರ ಸುಂದರಿಯು ಅಂದವೇನೆಂಬೆ ಶೃಂಗ ಶೃಂಗಾರ ಶಿಖಿಯ ಪರಿಯ. ಕಾವ್ಯ ಓದುತ್ತಿದ್ದ ಸುರೇಶನ ರಸಾಸ್ವಾದನೆ ಸುಂದರಿಯು ಎನ್ನುವ ಪದ ಆದ ನಂತರ ಹುಳು ತಿಂದೋ ಏನೋ ಅಷ್ಟುದ್ದ ತೂತು ಬಿದ್ದಿದ್ದುದರಿಂದ ಭಂಗ ಬಂದಂತಾಗಿ ತಲೆಯೆತ್ತಿ ಮಾತನಾಡುತ್ತಿದ್ದ ಗೌರಿ ರಾಜಪ್ಪನ ಕಡೆಗೆ ನೋಡಿದ. ಏನಯ್ಯ, ಕಾವ್ಯನ ಬಹಳ ಎಂಜಾಯ್ ಮಾಡ್ತಿರೋ ಹಾಗಿದೆ ಎಂದು ಸುರೇಶ ತಲೆ ಎತ್ತಿದ್ದನ್ನು ನೋಡಿ ರಾಜಪ್ಪ ಕೇಳಿದ. ಏನ್ರೀ, ಅಷ್ಟೊಂದ್ ಚೆನ್ನಾಗಿದ್ರೆ ನಮಗೂ ಒಂಚೂರು ಓದಿ ಹೇಳಿ ಎಂದು ಗೌರಿ ಕುತೂಹಲದಿಂದ ಕೇಳಿದಳು. ಚೆನ್ನಾಗೇನೋ ಇದೆ, ಆದ್ರೆ ಇದನ್ನ ಸಾರ್ವಜನಿಕವಾಗಿ ಓದೋ ಹಾಗಿಲ್ಲ ಕಣೇ, ಇದು ಏನಿದ್ರೂ ಅವರವರೇ ಓದಿ ಆನಂದ ಪಡಬೇಕಾದ ಕಾವ್ಯ ಎಂದು ಸುರೇಶ ತಮಾಷೆಯಾಗಿ ಹೇಳಿದ. ರೈಲು ನಿಧಾನವಾಗಿ ಮುಂದುವರೆಯುತ್ತಿದೆಯೆಂದಾದ ಮೇಲೆ ಮತ್ತೆ ಕುಳಿತು ಸುರೇಶ ಗುರುರಾಜ ಪಂಡಿತನ ಕಾವ್ಯವನ್ನು ಮುಂದಕ್ಕೆ ಓದತೊಡಗಿದ್ದ. ಗುರುರಾಜ ಕವಿ ತನ್ನ ಕಾವ್ಯವನ್ನು ಅಂತಿಮವಾಗಿ ವೈರಾಗ್ಯ ಪ್ರತಿಪಾದನೆಗೆ ಉಪಯೋಗಿಸಿದ್ದರೂ ಕಾವ್ಯವೆಲ್ಲ ಪಕ್ಕಾ ಶೃಂಗಾರ ಕಾವ್ಯವಾಗಿತ್ತು. ಉತ್ತುಂಗರಾಜನ ಆಸ್ಥಾನಕ್ಕೆ ಬಂದ ಆ ಮಹಾನ್ ನರ್ತಕಿಯ ಅಂಗೋಪಾಂಗಗಳ ಸವಿವರ ವರ್ಣನೆಗೆ ಅವನ ಕಾವ್ಯದ ಬಹುಭಾಗ ಮೀಸಲಾಗಿತ್ತು. ಅಂಥ ಎ ಸರ್ಟಿಫಿಕೇಟ್ ವರ್ಣನೆಗಳು ಏನಿದೆಯೋ ಅದರಲ್ಲಿ ಒಂದಷ್ಟು ಮಾಮೂಲಿ ಕವಿ ಸಮಯಗಳು, ಕುಚನಿತಂಬಗಳ ವರ್ಣನೆಗಳು ಇದ್ದಾವೆ. ಅವೆಲ್ಲ ನಮ್ಮ ಹಳೆ ಕವಿಗಳಲ್ಲಿ ಯಾರಲ್ಲಿಲ್ಲ? ಪಂಪನಿಂದ ಹಿಡಿದು ನಾರಣಪ್ಪನವರಿಗೆ ಎಲ್ಲ ಪುರುಸೋತ್ತಾಗುತ್ತಿದ್ದಂತೆಯೇ ಕುಚನಿತಂಬಗಳ ವರ್ಣನೆಗೆ ಇಳಿಯೋರೆ. ನೀನ್ ಹೇಳೋದ್ ನೋಡಿದ್ರೆ ನಿನಗೇನೋ ಹೊಸ ಅರ್ಥಗಳು ಹೊಳಿತಿರೋ ಹಾಗಿದೆ. ಯಾರಿಗ್ಗೊತ್ತು ಮಹಾರಾಯ, ಬ್ರಹ್ಮಚಾರಿಗಳಿಗೆ ಒಂದರ್ಥ, ಮದುವೆಯಾದವರಿಗೆ ಒಂದರ್ಥ ಬರೋ ಹಾಗೆ ಬರ್ದಾನೋ ಏನೋ ಎಂದು ರಾಜಪ್ಪ ತಮಾಷೆ ಮಾಡಿದ. ಕರೆಕ್ಟು ನೀನ್ ಹೇಳೋದು. ನೀನು ಮದುವೆ ಮಾರ್ಕೊಂಡು ಆಮೇಲೆ ಎಡಿಟ್ ಮಾಡೋದು ಒಳ್ಳೇದು ರಾಜಪ್ಪ. ಇಲ್ಲದಿದ್ರೆ ಅವನು ಹೇಳೋ ಡೀಟೇಲೆಲ್ಲ ನಿನ್ಗೆ ಹ್ಯಾಗಯ್ಯ ಗೊತ್ತಾಗತ್ತೆ ಹೇಳು ಎಂದು ರಾಜಪ್ಪನ ಹೇಳಿಕೆಯನ್ನು ಪ್ರತಿಪಾದಿಸಿ ಸುರೇಶ ತಮಾಷೆ ಮಾಡಿದ. ಸುಮ್ಮನಿರಯ್ಯ, ಈ ಗುರುರಾಜ ಕವಿ ಸ್ವಲ್ಪ ಸೆಕ್ಸ್ ಪರ್ವರ್ಟ್ ಥರ ಕಾಡ್ತಾನೆ ಕಣಯ್ಯ. ಈ ಕಾಮಾಂಧನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು ಮದುವೆ, ಮಕ್ಕಳು, ಮರಿ ಎಲ್ಲ ಮಾಡ್ಕೋಬೇಕಾ? ಅವನು ಕುಚಗಳನ್ನ ಹೆಬ್ಬಂಡೆಗಳಿಗೆ, ಗಿರಿಶಿಖರಗಳಿಗೆ ಎಲ್ಲ ಹೋಲಿಸ್ತಾನೆ. ಈಗ ನೀನ್ ಮದುವೆ ಮಾಡ್ಕೊಂಡಿದ್ಯಲ್ಲ, ಏನ್ ಹೊಳೆದಿತ್ತು ಹೊಸ ಅರ್ಥ ನಿನಗೆ ಎಂದು ಹೊರಟೊರಟಾಗಿ ಸುರೇಶನೊಡನೆ ರಾಜಪ್ಪ ವಾದಕ್ಕಿಳಿದವನು ಮತ್ತೆ ಪಕ್ಕದಲ್ಲಿ ಗೌರಿ ಕುಳಿತಿರುವುದನ್ನು ಗಮನಿಸಿ ಸುಮ್ಮನಾದ.
ಏನ್ರೀ, ಯಾವ ಕಾಲದಿಂದಲೂ ಇದೇ ಅಂತ ಕಾಣದೆ ಹೆಂಗಸ್ರನ್ನ ಜಾಹೀರಾತಿಗೆ ಉಪಯೋಗಿಸಿಕೊಳ್ಳೋದು ಎಂದು ಗೌರಿ ಹೊಸದೊಂದು ವಿವಾದ ತೆಗೆಯುವುದಕ್ಕೆ ಸಿದ್ಧಳಾದಳು. ಆದರೆ ಆ ವೇಳೆಗಾಗಲೇ ಸುರೇಶ ಮತ್ತೆ ಆ ಕಡತದಲ್ಲಿ ತಲ್ಲೀನನಾದಂತಿದ್ದುದರಿಂದ ಸುಮ್ಮನಾದಳು. ರಾಜಪ್ಪ ಕ್ವಚಿತ್ತಾಗಿ ಕುಚನಿತಂಬಗಳನ್ನು ಹೆಬ್ಬಂಡೆಗಳಿಗೆ ಗಿರಿಶಿಖರಗಳಿಗೆ ಕವಿ ಹೋಲಿಸಿದ್ದನ್ನು ಸುರೇಶನ ಮನಸ್ಸಿನಲ್ಲಿ ಏನೇನೋ ನೂರಾರು ವಿಚಿತ್ರ ಆಲೋಚನೆಗಳನ್ನು ಪ್ರಚೋದಿಸಿದ್ದವು. ಗುರುರಾಜ ಕವಿ ಉದ್ದಕ್ಕೂ ಆ ನರ್ತಕಿಯ ಹಾವಭಾವ, ನಡೆಬಳುಕು, ವೈಯಾರಗಳನ್ನೆಲ್ಲ ಕೇವಲ ನದಿಯ ಉಪಮಾನಗಳಲ್ಲೇ ನಿರ್ವಹಿಸುತ್ತಾ ಹೋಗಿದ್ದು ಸುರೇಶನಿಗೆ ಆಶ್ಚರ್ಯಕರವಾಗಿ ಕಂಡಿತ್ತು. ಯೋಚಿಸಿದಂತೆ ಇದು ಕೇವಲ ಕವಿ ಸಮಯವಾಗಲಿ ಅಥವಾ ರಾಜಪ್ಪ ಹೇಳಿದಂತೆ ಕವಿಯ ಸೆಕ್ಸ್ ಪರ್ವರ್ಷನ್ ಆಗಲಿ ಎಲ್ಲವೆಂದೇ ಅವನ ಮನಸ್ಸು ಹೇಳುತ್ತಿತ್ತು. ಏನೋ ರಹಸ್ಯ ಸಂದೇಶವನ್ನು ಅರಸುತ್ತಲೇ ಸುರೇಶ ಓದುತ್ತಿದ್ದ. ದ್ವಿಸಂಧಾನ ಕಾವ್ಯ ಎಂದು ಮೇಲೆ ಇವನ ಉಪಮಾನ ಉಪಮೇಯಗಳಿಗೆಲ್ಲ ಇನ್ನೊಂದೇನೋ ಅರ್ಥ ಇರಬಹುದಲ್ಲವೇ? ಸುರೇಶನ ಮನಸ್ಸು ಒಂದೇ ಸಮ ಚಿಂತಿಸಿತು. ಏನಿರಬಹುದು? ರಾಜಪ್ಪನನ್ನು ಕೇಳುವುದರಿಂದ ಏನೂ ಸುಖವಿಲ್ಲ. ಇದರಲ್ಲೆಲ್ಲ ಇವನು ಸ್ವಲ್ಪ ದಡ್ಡನೆ. ಏಕೆಂದ್ರೆ ಈ ರೀತಿ ಗೂಢಾರ್ಥಗಳ ಪದ್ಯ ಹೊಸೆಯುತ್ತಾರೆಂದೇ ಇವನು ನವ್ಯ ಕಾವ್ಯವನ್ನು, ಕನ್ನಡದ ನವ್ಯ ಕವಿಗಳನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಿರಲಿಲ್ಲವೇ ಎಂದೆಲ್ಲ ಯೋಚಿಸುತ್ತಾ ಮನಸ್ಸಿನಲ್ಲೇ ಮೆಲುಕು ಹಾಕುತ್ತಿರಬೇಕಾದರೆ ಸುರೇಶನಿಗೆ ಒಂದು ಯೋಚನೆ ಮಿಂಚಿನಂತೆ ಹೊಳೆಯಿತು. ಗುರುರಾಜ ಕವಿ ನರ್ತಕಿಯನ್ನು ನದಿಗೆ ಹೋಲಿಸುತ್ತಿದ್ದಾನೋ, ನದಿಯನ್ನು ನರ್ತಕಿಗೆ ಹೋಲಿಸುತ್ತಿದ್ದಾನೋ? ದ್ವಿಸಂಧಾನ ಕಾವ್ಯ ಎಂದು ಮೇಲೆ ಇವನು ಇಲ್ಲೇ ಏನೋ ಕರಾಮತ್ತು ಮಾಡಿದ್ದಾನೆ. ಆದರೆ ಯಾವ ನದಿ ಇದು, ಅಥವಾ ಈ ನರ್ತಕಿಯ ಹೆಸರೇನು? ಅಲ್ಲೋ ರಾಜಪ್ಪ, ಇವಳು ನರ್ತಕಿ ಅನ್ನೋದೇನೋ ಸರಿ, ಆದರೆ ಯಾವಳಯ್ಯ ಇವಳು? ಇವಳ ಹೆಸರೇನು? ಇವಳೇನು ರಂಭೆಯೋ, ಉರ್ವಶಿಯೋ, ಅಥವಾ ನರಮನುಷ್ಯರಿಗೆ ಹುಟ್ಟಿದವಳೋ? ಯಾವುದೂ ಇಲ್ಲವಲ್ಲಯ್ಯ ಎಂದು ಮತ್ತೆ ರಾಜಪ್ಪನೊಡನೆ ಸುರೇಶ ಮಾತಿಗಾರಂಭಿಸಿದ. ಏನಯ್ಯ, ಬಹಳ ಸೀರಿಯಸ್ ಆಗಿ ಓದ್ತಿರೋ ಹಾಗಿದೆ. ನೀನದನ್ನ ರಿಪೇರಿ ಮಾಡಿಕೊಟ್ರೆ ನಿನ್ಗೂ ಪರ್ಸೆಂಟೇಜ್ ಕೊಡ್ತೀನಯ್ಯ. ನಂದು ಹಾಸ್ಟೆಲ್ ಬಿಲ್ಲು ನೀನ್ ಕಟ್ಟಿದ್ರೋಣ ಇನ್ನೂ ನನ್ಮೇಲೆ ಇದೆಯಲ್ಲ. ನಿನ್ ಸಾಲ ವಸೂಲಿ ಮಾಡ್ಕೊಳ್ಳೋದಿರ್ಲಿ, ಇವಳ ಹೆಸರೇನು ಹೇಳೋರ್ರೆ ಎಂಥದೋ ಪುರಾಣ ತೆಗೀತಿದ್ಯಾ ಎಂದು ಸುರೇಶ ರಾಜಪ್ಪನ ಹುಡುಗಾಟಿಕೆಯ ಬಗ್ಗೆ ಅಸಮಾಧಾನದಿಂದ ಗೊಣಗಿದ. ಯಾರಿಗ್ಗೊತ್ತೋ ಅವಳ ಹೆಸರು? ಜೈನರ ಕಥೆಯಾಗಿರೋದ್ರಿಂದ ಅವಳ ಹೆಸರು ನೀಲಾಂಜನಿಯೋ ರತ್ನಪ್ರಭೆಯೋ ಇರಬಹುದು. ಸ್ವಲ್ಪ ಸರಿಯಾಗಿ ನೋಡು, ಆ ಕಡತದಲ್ಲಿ ಕೊಟ್ಟಿಲ್ವಾ? ನನಗೆ ಓದಿದ್ದ ಜ್ಞಾಪಕ ಇಲ್ಲ. ಅಷ್ಟಕ್ಕೂ ಅವಳ ಹೆಸರು ಕಟ್ಕೊಂಡು ನಿನಗೇನಾಗ್ಬೇಕಾಗಿದೆ? ಯಾರೋ ಎಕ್ಸ್ ಅಂಟಿಟ್ಕೋ, ಅದೇನು ನಿನ್ಗಷ್ಟೊಂದು ಮುಖ್ಯನಾ ಎಂದು ರಾಜಪ್ಪ ಉತ್ತರಿಸಿದ. ಅವನಿಗೆ ಅದರ ಬಗ್ಗೆ ಏನೂ ಅಷ್ಟೊಂದು ಆಸ್ಥೆ ಇದ್ದಂತರಿರಲಿಲ್ಲ.
ಅದೇಕೋ ಸುರೇಶನಿಗೆ ಅವಳ ಹೆಸರು ತಿಳಿಯುವುದು ಮುಖ್ಯ ಎನ್ನಿಸಿತು. ಇಡೀ ಕಾವ್ಯ ಸರಸರ ತಿರುವಿ ಹಾಕಿದ. ಎಲ್ಲೂ ಯಾವ ಮೂಲೆಯಲ್ಲೂ ಆ ನರ್ತಕಿಯ ನಾಮಧೇಯ ಮಾತ್ರ ಇಲ್ಲ. ಎಲ್ಲಕ್ಕಿಂತ ಕಾವ್ಯ ಪ್ರಾರಂಭದಲ್ಲೇ ನರ್ತಕಿ ಪಾತ್ರ ಕಾವ್ಯದೊಳಗೆ ಪ್ರವೇಶ ಮಾಡುವಲ್ಲೂ ನರ್ತಕಿಯ ಹೆಸರಿಲ್ಲ. ಕಾವ್ಯ ಅಲ್ಲಲ್ಲಿ ಹುಳುತಿಂದು ಮುಕ್ಕಾಗಿರುವಲ್ಲೇನಾದರೂ ಅವಳ ಹೆಸರಿತ್ತೋ ಎಂದು ಅನುಮಾನಿಸಿ ಒಂದು ಪದ್ಯ ಹುಳುತಿಂದು ತೂತು ಬಿದ್ದಿರುವಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಪರೀಕ್ಷೆ ಮಾಡಿದ. ಸುರೇಶನ ಅನುಮಾನ ಜೋರಾಯಿತು. 6 ಮಾತ್ರಾಗಣದ ಒಂದು ಪದ ಇರಬೇಕಾದಲ್ಲಿ ತೂತು ಬಿದ್ದಿದೆ. ಇಲ್ಲೇ ಈ ನರ್ತಕಿಯ ಅಥವಾ ಈ ನದಿಯ ಹೆಸರಿರಬೇಕಿತ್ತು. ಹಾಗಾದರೆ ಮುಂದೆಲ್ಲಾದರೂ ಇದೇ ಥರ ತೂತು ಬಿದ್ದಿರುವ ಜಾಗ ಪರೀಕ್ಷಿಸೋಣ ಎಂದು 3 ಪುಟ ಮುಂದೆ ಸರಿಸಿ ಮತ್ತೊಂದೆಡೆ ತೂತು ಬಿದ್ದಿರುವ ಚರಣವನ್ನು ಕಣ್ಣಲ್ಲಿ ಕಣ್ಣಿಟ್ಟು ಪರೀಕ್ಷೆ ಮಾಡಿದ. ಕರೆಕ್ಟ್, ಇಲ್ಲೂ ಹೆಸರಿರಬೇಕಾದ ಜಾಗದಲ್ಲಿ ಹಾಳೆ ತಿಂದು ಹೋಗಿದೆ. ಹಾಗಾದರೆ ಇದು ಹುಳು ತಿಂದು ಹೋಗಿದ್ದಲ್ಲ. ಹುಳು ತಿಂದಿದ್ದರೆ ಅದು ತಿಂದಷ್ಟುದ್ದಕ್ಕೂ ಎಲ್ಲಾ ಹಾಳೆಗಳಲ್ಲೂ ಒಂದೇ ಕಡೆ ತೂತು ಬಿದ್ದಿರಬೇಕು. ಹುಳು ಎಲ್ಲಾದರೂ ಹಾಳೆ ಹಾಳೆಗಳೊಳಗೆ ನುಸುಳಿ ನಿರ್ದಿಷ್ಟ ಪದಪದಗಳನ್ನೇ ಹುಡುಕಿ ತಿನ್ನುತ್ತದೆಯೇ? ಅಷ್ಟೇ ಅಲ್ಲ, ಈ ಕಡತಗಳೊಳಗೆ ಇರುವ ತೂತಿನ ಉದ್ದ ಅಗಲಗಳನ್ನು ನೋಡಿದರೆ 6 ಮಾತ್ರಾಗಣದ ಯಾವುದೋ ಒಂದು ಪದವನ್ನು ಗೊತ್ತಾಗದ ಹಾಗೆ ನಾಶ ಮಾಡಿದ್ದಾರೆ. ಏನೋ ರಹಸ್ಯ ಇದೆ ಇದರಲ್ಲಿ. ಈ ದ್ವಿಸಂಧಾನ ಕಾವ್ಯದ ಇನ್ನೊಂದು ಅರ್ಥ ಸ್ಫುರಿಸದ ಹಾಗೆ ಮಾಡುವುದೇ ಈ ಕಡತದ ಕೆಲವು ಪದಗಳನ್ನು ತೆಗೆದಿರುವ ಉದ್ದೇಶ ಅಲ್ಲವೇ? ಏನಿರಬಹುದು? ಯಾಕಿರಬಹುದು? ರಾಜಪ್ಪನ ಜೊತೆ ಸಮಾಲೋಚನೆ ಮಾಡಬೇಕು ಎಂದು ತಲೆಯೆತ್ತಿದವನು ಹಠಾತ್ತಾಗಿ ಜಾಗರೂಕನಾದ. ಬೆಳಗ್ಗಿನಿಂದ ತನ್ನ ಬುದ್ಧಿಯೆಲ್ಲ ಕಂಗಾಲಾಗುವಂತೆ ನಡೆದಿರುವ ರಹಸ್ಯಮಯ ಘಟನೆಗಳೆಲ್ಲದರ ಕೀಲಿಕೈ ಇದರಲ್ಲೇ ಎಲ್ಲೋ ಇದೆ ಎನ್ನಿಸಿದ್ದರಿಂದ ಸುರೇಶ ಅದರ ಸಮಾಲೋಚನೆ ಮಾಡದೆ ಬಾಯಿ ಬಿಗಿಹಿಡಿದು ರೈಲಿನ ಕಿಟಕಿ ಹೊರಗೆ ಕವಿದ್ದ ಮಂಜನ್ನು ನಿಟ್ಟಿಸುತ್ತಾ ತಾನು ಯೋಚಿಸುತ್ತಿರುವುದು ಸರಿಯೇ ಎಂದು ಸಿಂಹಾವಲೋಕನ ಮಾಡಿದ. ಅವನಿಗೆ ನಿಧಾನವಾಗಿ ರಾಜಪ್ಪನ ಕೆಲಸ, ಉದ್ದೇಶಗಳ ಬಗ್ಗೆಯೂ ಸೂಕ್ಷ್ಮ ಅನುಮಾನಗಳು ಶುರುವಾಯಿತು. ಸುರೇಶನಿಗೆ ತಾವು ಒಯ್ದು ಮಾರಿದ ಏಲಕ್ಕಿಯನ್ನು ತಾರಾಮಾರಿ ದುಡ್ಡು ಕೊಟ್ಟುಕೊಂಡು ಜೀವನ್ಲಾಲ್ ಸೃಷ್ಟಿಸಿದ ರಹಸ್ಯಕ್ಕೂ, ಈ ರಾಜಪ್ಪ ಗುರುರಾಜ ಕವಿಯ ಕಾವ್ಯ ಹೊತ್ತು ಅಮ್ಮಾಡಲ ದೇವಸ್ಥಾನ ಹುಡುಕಿ ತಿರುಗುತ್ತಿರುವುದಕ್ಕೂ, ನಿಗೂಢ ಅಂತರಾರ್ಥಗಳುಳ್ಳ ಕಾವ್ಯವಾಗಿ ಗುರುರಾಜ ಕವಿಯ ಕಾವ್ಯ ಕಾಣುತ್ತಿರುವುದಕ್ಕೂ ಎಲ್ಲೆಲ್ಲಿಯ ಸಂಬಂಧ? ಇದೆಲ್ಲ ನನ್ನ ಅತಿಬುದ್ಧಿಯ ಅವಾಂತರವೇ ಹೊರತು ಮತ್ತೇನೂ ಅಲ್ಲ ಎಂದೆನ್ನಿಸಿತು. ಆದರೆ ಮತ್ತೆ ಯೋಚಿಸಿದಾಗ ಇವುಗಳೊಳಗೆ ಯಾವುದೋ ಒಂದು ಸಣ್ಣ ಸಂಬಂಧದ ಎಳೆಯಿದೆ ಎನ್ನುವ ಅನುಮಾನ. ಏಕೆ ನನ್ನ ಮನಸ್ಸು ಎಲ್ಲವನ್ನೂ ರಹಸ್ಯ, ನಿಗೂಢ ಎಂದು ಅರ್ಥೈಸುತ್ತಿದೆ? ಬೆಳಗ್ಗಿನಿಂದ ನಾನು ಎದುರಿಸಬೇಕಾಗಿ ಬಂದ ವಿಚಿತ್ರ ಸನ್ನಿವೇಶಗಳ ದೆಸೆಯಿಂದ ನನಗೊದಗಿರುವ ಭ್ರಾಂತಿಯ ಇದು? ರಾಜಪ್ಪನ ಬಗ್ಗೆ ಯಾಕೆ ನನಗೆ ಗುಮಾನಿ ಶುರುವಾಯಿತು? ಜುಗಾರಿ ಕ್ರಾಸ್ನ ಯಾವುದೋ ಕಾಳದಂಧೆಗಳಿಗೆ ಸಂಬಂಧಿಸಿದ್ದರಿಂದ ಇವನು ಇಲ್ಲಿ ತಿರುಗುತ್ತಿರಬಹುದೇ?
ಓಡುವ ರೈಲಿಗೆ ನಾವಿದ್ದ ಗಾಡಿಗೆ ಇವನು ಹತ್ತಿಕೊಂಡಿದ್ದೇನೋ ಆಕಸ್ಮಿಕವಿರಬಹುದು. ಏಕೆಂದರೆ ನಾವು ರೈಲಿಗೆ ಹತ್ತಬೇಕು ಎಂದು ತೀರ್ಮಾನಿಸಿದ್ದೇ ಕೊನೆಗಳಿಗೆಯಲ್ಲಿ. ಅದನ್ನು ಮುಂದಾಗಿಯೇ ಅವನಿಗೆ ಯಾರೂ ತಿಳಿಸಿರಲು ಸಾಧ್ಯವಿಲ್ಲ. ಆದರೆ ಈ ಗುರುರಾಜ ಕವಿಯ ಕಾವ್ಯ 1.5 ಲಕ್ಷ ಕೊಟ್ಟು ಇವನ ಕೈಲಿ ಎಡಿಟ್ ಮಾಡಿಸುತ್ತಿರುವುದರಲ್ಲಿ ಸತ್ಯಾಂಶ ಎಷ್ಟು? ಈ ದ್ವಿಸಂಧಾನ ಕಾವ್ಯವನ್ನು ಯಾವ ಕ್ಲಾಸಿಗೂ ಪಠ್ಯಪುಸ್ತಕ ಮಾಡಲು ಕಷ್ಟವೇ ಸರಿ. ಅವನು ಇದರ ಬಗ್ಗೆ ಹೇಳುತ್ತಿರುವುದು ನಿಜವೋ ಸುಳ್ಳೋ? ರಾಜಪ್ಪ ನಮ್ಮ ಗಾಡಿಗೆ ಹತ್ತಿಕೊಂಡಿದ್ದು ನಿಜವಾಗಿಯೇ ಆಕಸ್ಮಿಕವೇ ಎಂದಾದರೆ ಮಿಕ್ಕ ಎಲ್ಲಾ ಹೇಳಿಕೆಗಳನ್ನೆಲ್ಲ ನಾವು ನಂಬಬಹುದೆಂದು ಕಾಣುತ್ತದೆ. ಸುರೇಶ ಕೊಂಚ ಹೊತ್ತು ಕಿಟಕಿ ಕಡೆಗೆ ನೋಡಿತ್ತಾ ಯೋಚಿಸಿದವನು ಮತ್ತೆ ಗುರುರಾಜ ಕವಿಯ ಕಾವ್ಯಾಭ್ಯಾಸಕ್ಕೆ ತೊಡಗಿದ. ಈಗ ಮಸಲ ಈ ನರ್ತಕಿಯ ಹೆಸರು 6 ಮಾತ್ರಾಗಣದ ಏನಾದರೂ ಒಂದು ಎಂದು ಪರಿಭಾವಿಸಿ ಕಾವ್ಯ ಓದಿ ನೋಡೋಣ ಎಂದು ಎಷ್ಟು ಯೋಚಿಸಿದರೂ 6 ಮಾತ್ರಾಗಣದ ಒಂದು ಹೆಸರು ಸರಿಯಾದ್ದು ಜ್ಞಾಪಕಕ್ಕೆ ಬರುತ್ತಿರಲಿಲ್ಲ. ರಾಜಪ್ಪ, ಈ ಕಾವ್ಯದಲ್ಲಿ ಎಲ್ಲೂ ಈ ನರ್ತಕಿಯ ಹೆಸರೇ ಪ್ರಸ್ತಾಪ ಆಗಿರೋ ಹಾಗೆ ಕಾಣೋಲ್ಲ ಕಣೋ. ಎಲ್ಲೋ ಹುಳು ತಿಂದೋ ಹರಿದೋ ನಾಪತ್ತೆ ಆಗಿದೆ. ಅವಳ ಹೆಸರು ಏನಾಗಿರಬಹುದು? ಒಂದು ಊಹೆ ಮಾಡಿ ಹೇಳು ನೋಡೋಣ ಎಂದು ಸುರೇಶ ರಾಜಪ್ಪನಿಗೆ ಹೇಳಿದ. ಹೆಂಗಸರ ಹೆಸರಿಗೇನ್ ಬರಗಾಲ, ನನ್ನ ಹೆಸರೇ ಇಡಿ, ಅದಕ್ಕೇನಂತೆ ಎಂದು ವಿನೋದದ ದನಿಯಲ್ಲಿ ಗೌರಿ ಹೇಳಿದಳು. ಪಾಪ, ಇನ್ನೂ ಹಾಲ್ ಕುಡಿಯೋ ಮಗು ನೋಡ್ರಿ, ಹೆಂಗಸರ ಹೆಸರು ಸಹ ಗೊತ್ತಿಲ್ಲ, ನನ್ನಂಥ ಬ್ರಹ್ಮಚಾರಿ ಇವನಿಗೆ ಹೇಳಿಕೊಡಬೇಕು ಎಂದು ರಾಜಪ್ಪನು ನಗೆಯಾಡಿದ. ರಾಜಪ್ಪ, ಒಂದು ಹಳಗನ್ನಡ ಪದ್ಯದೊಳಗೆ ಹೆಸರು ಕೂರಿಸೋದು ಅಂದ್ರೆ ಹುಡುಗಾಟ ಅಂದುಕೊಂಡಿದ್ದೀಯೇನೋ? ಇದು 6 ಮಾತ್ರಾಗಣದ ಹೆಸರೇ ಆಗ್ಬೇಕು, ಅದಕ್ಕಾಗಿಯೇ ಕೇಳಿದ್ದು ನಾನು. ಅಂಥದ್ದು ಯಾವುದು ಫಕ್ಕಂತೆ ಜ್ಞಾಪಕನೇ ಬರಿಲ್ವಲ್ಲೋ ಎಂದ ಸುರೇಶ. ಮೂವರು ಕುಳಿತು ಸಮಾಲೋಚನೆ ಮಾಡಿದರು. ರಾಜಪ್ಪ ಲೀಲಾವತಿ ಎನ್ನುವುದು 6 ಮಾತ್ರಾಗಣದ್ದು ಎಂದು ಸಲಹೆ ಮಾಡಿದ. ಮಾತ್ರಾಗಣವೇನೋ ಸರಿ, ಆದರೆ ಅದು ಪದ್ಯದಲ್ಲಿ ಹೊಂದುತ್ತದೆ ಎಂದು ಸುರೇಶ ಹುಳುತಿಂದು ತೂತು ಬಿದ್ದಿದ್ದ ಜಾಗಕ್ಕೆ ಅದನ್ನು ಹೊಂದಿಸಿ ಪರೀಕ್ಷೆ ಮಾಡಿದ. ಒಂದು ಕಡೆ ಅಂತ್ಯಪ್ರಾಸವಿದ್ದಲ್ಲಿ ಲೀಲಾವತಿಯ ತಿ ಹೊಂದಿಕೆಯಾಗದೆ ಹೋಯಿತು. ಹಾಗಾದರೆ ಲಕಾರಾಂತ್ಯವಿರುವ 6 ಮಾತ್ರಾಗಣದ ಹೆಸರು ಯಾವುದಾಗಬಹುದು ಎಂದು ತುಂಬ ಹೊತ್ತು ಅನೇಕ ಹೆಸರುಗಳನ್ನು ಇಬ್ಬರೂ ಸೂಚಿಸುವುದು, ಅವನ್ನು ಛಂದಸ್ಸು, ಮಾತ್ರೆ, ಲಯ ಇತ್ಯಾದಿಗಳೆಲ್ಲ ಹೊಂದುತ್ತದೆ ಎಂದು ತೂತು ಬಿದ್ದೆಡಗಳಲ್ಲಿಟ್ಟು ಅಕ್ಕಪಕ್ಕದ ಪದಗಳೊಡನೆ ಪರೀಕ್ಷಿಸಿ ತಿರಸ್ಕರಿಸುವುದು ನಡೆಯಿತು. ಕೊನೆಗೆ ಬೇಜಾರಾಗಿ ಎಲ್ಲರೂ ಸುಮ್ಮನಾಗಿ ಅದು ಇದು ಮಾತನಾಡತೊಡಗಿದರು. ಆದರೆ ಸುರೇಶ ಸುಮ್ಮನೆ ಕುಳಿತಿದ್ದರೂ ಗಾಢವಾಗಿ ಯೋಚಿಸುತ್ತಿದ್ದ. ಗೌರಿ ಮತ್ತು ರಾಜಪ್ಪ ತಮಗೆ ತೋಚಿದ ಪದಗಳನ್ನು ಸೂಚಿಸಿ ತಮಾಷೆ ಮಾಡುತ್ತಿರಬೇಕಾದರೆ ಆ ಪದ ಯಾವುದು ಎಂದು ಕಂಡುಹಿಡಿಯಬಹುದು ಎಂದು ಅಸ್ಪಷ್ಟವಾಗಿ ಸುರೇಶನಿಗೆ ಅನ್ನಿಸಿತ್ತು. ಅಂತ್ಯ ಲ ಎನ್ನುವುದ ಕೆಳಗೆ ಒಂದು ಸಾರಿ ಆ ಪದ ಬಂದಿತ್ತು. ಇನ್ನೊಮ್ಮೆ ಆದಿಪ್ರಾಸ ವಿಪುಲ ಪ್ರಯತ್ನದೊಳ್ ಎನ್ನುವಲ್ಲಿ ಯತ್ನದ ಕೆಳಗೆ ಬಂದಿತ್ತು. ಹಾಗಾದರೆ 6 ಮಾತ್ರಾಗಣದ ಆ ಪದದ ಎರಡನೇ ಅಕ್ಷರ ತ್ನ, ಕೊನೆಯಕ್ಷರ ಲ ಅಲ್ಲವೇ?
ಇಷ್ಟು ಪತ್ತೆ ಹಚ್ಚುವುದಕ್ಕೆ ಸುರೇಶ ತಲೆನೋವಿಸುವಷ್ಟು ಯೋಚಿಸಬೇಕಾಯಿತು. ಚೆಸ್ ಆಟಗಾರನಂತೆ ಆ ಕಡತ ನೋಡುತ್ತಾ ಎಲ್ಲವನ್ನೂ ಮರೆತು ಸುರೇಶ ಚಿಂತಿಸುತ್ತಿದ್ದ. ಇದ್ದಕ್ಕಿದ್ದ ಹಾಗೆ ಅವನಿಗೆ ತಾನು ಮಾಡುತ್ತಿದ್ದ ತಪ್ಪೊಂದು ಗಮನಕ್ಕೆ ಬಂತು. ಇದು ದ್ವಿಸಂಧಾನ ಕಾವ್ಯ ಎನ್ನುವುದನ್ನು ಮರೆತು ಹೆಂಗಸಿನ ಹೆಸರನ್ನೇ ಯೋಚಿಸುತ್ತಿದ್ದೇನೆ. ನರ್ತಕಿಯನ್ನು ಹೊಳೆಗೂ, ಹೊಳೆಯನ್ನು ನರ್ತಕಿಗೂ ಹೋಲಿಸಿದ್ದರೆ ಹೊಳೆಯ ಹೆಸರನ್ನು ಯಾಕೆ ಯೋಚಿಸಬಾರದು? ಈ ಗುರುರಾಜ ಕವಿ ಇಲ್ಲಿಯವನಾಗಿದ್ದರೆ ಇಲ್ಲಿರುವ ಯಾವುದೋ ಹೊಳೆಯ ಹೆಸರನ್ನೇ ಯೋಚಿಸಿರುತ್ತಾನೆ. ಯಾವುದಿರಬಹುದು? ಸೀತಾನದಿ, ದೋಣಿಹೊಳೆ, ಕಾಳಿ, ಶರಾವತಿ, ನೇತ್ರಾವತಿ. ಏನು? ಎಲ್ಲ the, T, V, A ಅಂತ್ಯಾಕ್ಷರ ಇದ್ದಾವಲ್ಲ. ಲ ಅಂತ್ಯಾಕ್ಷರ ಇರುವ ನದಿ ಎಂದ್ರೆ ಕಪಿಲಾ ನದಿ ಒಂದು ನೆನಪಿಗೆ ಬರುತ್ತಿದೆಯಪ್ಪ. ನಂಜನಗೂಡಿನ ಹತ್ತಿರ ಹರಿಯೋ ಈ ನದಿಯನ್ನ ಜುಗಾರಿ ಕ್ರಾಸಿನ ಕಡೆಗೆ ಹೇಗೆ ಹರಿಯುವ ಹಾಗೆ ಮಾಡೋದು? ಹೀಗೆ ಒಂದೊಂದಾಗಿ ಯೋಚಿಸುತ್ತಿರಬೇಕಾದರೆ ಟಟಕ್ಕಂತ ಇಡೀ ಪದ ಒಂದೇ ಸಾರಿ ಸುರೇಶನ ತಲೆಗೆ ಚಕ್ಕಂತ ಹೊಳೆಯಿತು. 300 ವರ್ಷದ ಹಿಂದೆ ದೋಣಿ ಹೊಳೆಗೆ ಈ ಹೆಸರೇ ಇರಲಿಲ್ಲ. ಆಗ ಅದಕ್ಕಿದ್ದ ಹೆಸರು ರತ್ನಮೂಲ. ಕರೆಕ್ಟ್, ರತ್ನಮೂಲ ಎಂದರೆ ಹೊಳೆಯ ಹೆಸರಾಯಿತು. ರತ್ನಮಾಲಾ ಎಂದರೆ ನರ್ತಕಿಯ ಹೆಸರಾಯಿತು. ಸಂಧಾನ ಕಾವ್ಯಕ್ಕೆ ಸರಿಹೊಂದುವ ಪದ ಇದೇ ಸರಿ. ಸುರೇಶನ ಮುಖ ಹಠಾತ್ತಾಗಿ ಪ್ರಸನ್ನವಾಗಿದ್ದನ್ನು ನೋಡಿ ಗೌರಿ, ಏನ್ರೀ, ಏನೋ ನಿಮ್ಮ ತಲೆಗೆ ಹೊಳೆದ ಹಾಗಿದೆ ಎಂದು ಕೇಳಿದಳು. ಏನಿಲ್ಲ, ಯೋಚನೆ ಮಾಡ್ತಿದ್ದೇನೆ ಎಂದು ಚುಟುಕದಲ್ಲಿ ಉತ್ತರಿಸಿ ತನ್ನ ಸಂಶೋಧನೆಯ ಸರಿ ತಪ್ಪುಗಳನ್ನು ಒರೆ ಹಚ್ಚಿ ನೋಡಲು ಮತ್ತೆ ಸುರೇಶ ಕಡತದಲ್ಲೇ ಮುಳುಗಿದ. ಆ ನರ್ತಕಿಯ ಹೆಸರೇನಾಗಿ
ಆ ನರ್ತಕಿಯ ಹೆಸರು ಏನಾಗಿದರೇನು ಬಿಡೋ ಸುರೇಶ, ಹಳೆಗನ್ನಡ ಓದೋದೇ ಮರೆತು ಹೋಗಿದೆ ಅಂತಿದ್ದೋನು ಮಾತಾಡೋದನ್ನೇ ನಿಲ್ಲಿಸಿ ಓದಕ್ಕೆ ಶುರು ಮಾಡ್ದಲ್ಲೋ ಎಂದು ಲಾಜಪ್ಪ ಸುರೇಶನಿಗೆ ಹೇಳಿದ್ದು ಸುರೇಶನ ಗಮನಕ್ಕೆ ಬರಲಿಲ್ಲ.